Hi friends, welcome back to my YouTube channel. ನೀವು ನೋಡ್ತಾ ಇದ್ದೀರಾ Sangeetha vlog in Kannada and recipes. ಇವಾಗ ಟೈಮ್ ಬಂದು ಏಯ್ಟ್ ಓ ಕ್ಲಾಕ್ ಆಗಿದೆ. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಡ್ಯೂಟಿಗೆ ರಜಾ ಹಾಕಿದ್ದೀನಿ, ಯಾಕಂದರೆ ಸ್ವಲ್ಪ ನನ್ನ ಮಗಳಿಗೆ ಹುಷಾರಿತ್ತಿಲ್ಲ, ಆದ್ದರಿಂದ ಅವಳನ್ನ ನೋಡ್ಕೋಬೇಕಲ್ಲ ಅಂದ್ಬಿಟ್ಟು ಇವತ್ತು ರಜಾ ಹಾಕಿದ್ದೀನಿ. ಇನ್ನೇನು ಮಗು ಹುಷಾರಿಲ್ವಲ್ಲ, ಇನ್ನೇನು ಡ್ಯೂಟಿಗೆ ಹೋಗೋದು ಅಂದ್ಬಿಟ್ಟು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವಾಗ ನನ್ನ ಮಗಳು ಇನ್ನೂ ಮಲಗಿದ್ದಾಳೆ, ಎದ್ದಿಲ್ಲ. ಇನ್ನು ಡಿಸ್ಟರ್ಬ್ ಮಾಡೋದು ಬೇಡ, ಜ್ವರ ಇದೆಯಲ್ಲ, ಆದ್ದರಿಂದ ಡಿಸ್ಟರ್ಬ್ ಮಾಡೋದೇನು ಬೇಡ, ಸ್ವಲ್ಪ ಹೊತ್ತು ಮಲ್ಕೊಳ್ಳಿ ಅಂತ ಬಿಟ್ಟಿದ್ದೀನಿ. ಇವಾಗ ನನಗೆ ಡೈಲಿ ಎಂಟು ಗಂಟೆಗೆ ಟಿಫನ್ ತಿಂದು ರೂಢಿ ಆಗಿಬಿಟ್ಟು ಇವಾಗ ಹೊಟ್ಟೆ ಹಸಿವುತ್ತ ಇತ್ತು, ಅದರಿಂದ ಒಂದು ಆಮ್ಲೆಟ್ ಹಾಕ್ಕೊಂಡಿದ್ದೀನಿ, ಹಾಗೆ ಸ್ವಲ್ಪ ಗಂಜಿ ಮಾಡ್ಕೊಂಡಿದ್ದೀನಿ. ಇವಾಗ ಟಿಫನ್ ಮಾಡಿ ಕೆಲಸ ಸ್ಟಾರ್ಟ್ ಮಾಡಬೇಕು. ಕೆಲಸ ಸ್ಟಾರ್ಟ್ ಮಾಡಿ ನೋಡೋಣ, ಸ್ವಲ್ಪ ಜ್ವರ ಕಡಿಮೆ ಆದರೆ ಈವ್ನಿಂಗ್ ಕರ್ಕೊಂಡು ಹೋಗ್ತೀನಿ ಹಾಸ್ಪಿಟಲ್ಗೆ, ಇಲ್ಲಾಂದರೆ ಇವಾಗ ಕರ್ಕೊಂಡು ಹೋಗ್ಬಿಟ್ಟು ಬರಬೇಕು. ಫಸ್ಟು ಟಿಫನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಆಮ್ಲೆಟು ಮತ್ತು ಗಂಜಿನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ರೆಡಿ ಮಾಡ್ಕೊಂಡಿದ್ದೀನಿ. ಯಾಕೋ ತುಂಬ ಹೊಟ್ಟೆ ಹಸಿತಾ ಇತ್ತು, ಅದರಿಂದ ಫಸ್ಟು ಗಂಜಿನೂ ಮತ್ತು ಆಮ್ಲೆಟು ತಿಂದುಬಿಡೋಣ, ಆಮೇಲೆ ಕೆಲಸ ಮಾಡ್ಕೊಳ್ಳೋಣ ಅಂತ. ಸಿಕ್ಕಾಪಟ್ಟೆ ಕೆಲಸ ಇದೆ. ಇವಾಗ ನನ್ನ ಫ್ರೆಂಡ್ ಮನೆ ಹತ್ರ ಹೋಗ್ತಾ ಇದ್ದೀವಿ. ಬಾ ಮನೆ ಹತ್ರ ಅಂದ್ಲು, ಸ್ವಲ್ಪ ಸಿಲಿಂಡ್ರ್ ಹಾಕಿ ಕೊಟ್ಟು ಬರಬೇಕು. ಯಾಕಂದರೆ ಮೊನ್ನೆ ನಮ್ಮ ಮನೇಲಿ ಸಿಲಿಂಡ್ರು ಖಾಲಿಯಾಗಿತ್ತು, ಅವ್ರ ಮನೆದೇ ಇಸ್ಕೊಂಬಂದಿದ್ದು, ನೈಟ್ ಇನ್ನೆಲ್ಲಿ ತುಂಬಿಸ್ಕೊಬರೋಣ ಅಂತ. ಅದಕ್ಕೆ ಇವಾಗ ಅವ್ರಿಗೂ ಸಿ ಸಿಲಿಂಡ್ರು ಬಂದಿದೆಯಂತೆ, ಖಾಲಿ ಸಿಲಿಂಡ್ರು ಕೊಟ್ಬಿಟ್ಟು ಹಾಗೆ ಬರೋಣ ಅಂದ್ಬಿಟ್ಟು ಹೊರಡ್ತಾ ಇದ್ದೀವಿ. ನಾನು ನನ್ನ ಮಗಳು. ಪರವಾಗಿಲ್ಲ, ಇವಾಗ ಸ್ವಲ್ಪ ಹುಷಾರಾಗಿದ್ದಾಳೆ, ಜ್ವರ ಕಡಿಮೆ ಇದೆ. ಒಂದು ತಾಯ್ತ ಹಾಕ್ಸೋಣ ಅಂತ ಇದ್ದೀನಿ, ಯಾಕಂದರೆ ನಿನ್ನೆ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಬಂದು ಡಾಕ್ಟ್ರು ಏನಿಲ್ಲ, ಏನು ಭಯ ಪಡೋ ಅಂಥದ್ದೇನಿಲ್ಲ, ಕೋಲ್ಡ್ ಹಿಂಗಾಗಿದೆ ಅಂತ ಹೇಳಿದ್ದಾರೆ. ಅದರಿಂದ ಸ್ವಲ್ಪ ಭಯ ಪಟ್ಕೊಂಡಿದ್ದಾಳೆ ಅನಿಸುತ್ತೆ. ನೈಟು ಜ್ವರ ಇತ್ತು, ಆದ್ದರಿಂದ ಇವತ್ತೊಂದು ತಾಯ್ತ ಹಾಕ್ಸೋಣ ಅಂತ ಇದ್ದೀನಿ. ಸಂಜೆ ಕರ್ಕೊಂಡೋಗಿ ತಾಯ್ತ ಹಾಕ್ಸ್ಕೊಂಬರ್ಬೇಕು.
ನಿನ್ ಮಾತ್ರ ಮಾಡ್ಕೋ, ನಮ್ ಮಾಡ್ಬೇಡ, ನಮ್ ಮಾಡ್ಬೇಡ.
ಏನೋ ಮಾಡ್ತಾ ಇದ್ದೀರಾ ಮೇಡಮು?
ನಮ್ದೆಲ್ಲ ಮಾಡ್ಬೇಡ ತಾಯಿ.
ನಿಂದು ಯಾವತ್ತು ಮಾಡಿದ್ದೀನಿ? ಬಾಯಿ ಮುಚ್ಕೊಂಡಿರು
ಹೇಳ್ತೆ ಹೇಳ್ತೆ ಬ್ಯಾಕ್ ಸೈಡ್ ತೋರಿಸ್ಬಿಟ್ಟೆ, ನೀನು ತೋರ್ಸೋದು ಜಾಸ್ತಿ ಅದಕ್ಕೆ.
ನೀನು. ಯಾ ನಾನೇನು ಮಾಡೋಣ, ನೀನು ಅಡ್ಡಡ್ಡ ಬಂದರೆ ಅಲ್ಲ ಆಂಟಿ, ವಿಡಿಯೋ ಎಷ್ಟು ಅಂತ ಎಡಿಟಿಂಗ್ ಮಾಡಲಿ ಆಂಟಿ ನಾನು?
ನಾನು ಆ ಕಡೆ ಕೂತಿದ್ದೀನಿ. ಅಲ್ಲಿ ಹಾಂ, ನಾನು ಯಾವತ್ತೂ ಬೇಕಂತ ಮಧ್ಯೆ ಬಂದಿಲ್ಲ.
ಇವಾಗ ಕೂತಿದ್ದೀಯಾ, ಇವಾಗ ಕೂತಿದ್ದೀಯಾ? ಕೂತಿದ್ದಾಗ ನಾನು ಯಾವಾಗಲೂ ಮಾಡಿಲ್ಲ. ಮಧ್ಯ
ಓ, ನಮ್ದೆಲ್ಲ ಮಾಡ್ಬೇಡ
ನೀನು ನಾನು
ಮಧ್ಯದಲ್ಲಿ ಅಲ್ಲ ವೀಡಿಯೋ ಮಾಡ್ಬೇಕಾದ್ರೆ ಆಂಟಿ ಪಕ್ಕ ಪಕ್ಕದಲ್ಲೇ ಬರ್ತಾಳೆ. ನಾನು ಎಷ್ಟು ಅಂತ ಎಡಿಟಿಂಗ್ ಮಾಡಲಿ, ವೀಡಿಯೋನೇ ಸಿಗಲ್ಲ ಆಂಟಿ ನನಗೆ.
ನಾನು ಮಾಡಿಲ್ಲ, ನಾನು ಮಾ ನಾನು ಬಂದಿಲ್ಲ.
ಇವಾಗ ಹತ್ತು ನಿಮಿಷದ
ನಾನು ಅಲ್ಲಿ ಅವ ಸ್ಲಿಪ್ಪರ್ ಹಾಕೋತೀನಿ, ಅವಾಗ ಮಾಡಲ್ಲ. ಅವತ್ತು ಸ್ಟಿಕ್ಕರ್ ಕೊಡೋದು ನೀನು ಮಾಡಾಕ್ತೀನಿ.
ಇವಾಗ ಹಿಂಗಿದ್ರೆ ಆಂಟಿ ಬ್ಯಾಕ್ ಸೈಡ್ ಇರ್ತಾಳೆ, ಅವಳನ್ನ ರಿಮೂವ್ ಮಾಡೋಕ್ಕಾಗುತ್ತಾ ನಾನು?
ನಾನು ಮಾಡು, ನೀನು ಹೇಳ್ಬೇಕಂತ ವಿಡಿಯೋ ಮಾಡ್ಕೊಂಡು ಸೈಡ್ಗೆ ಹೋಗ್ಬೇಕು.
ಆಮೇಲೆ ಏನು ಗೊತ್ತಾ ಆಂಟಿ, ಹತ್ತು ನಿಮಿಷದ ವೀಡಿಯೋನ ಐದು ನಿಮಿಷ ಇವಳಿಗಾಗಿ ಎಡಿಟ್ ಮಾಡಾಕ್ತೀನಿ. ಇನ್ನು ಐದು ನಿಮಿಷ ಹಾಕಿದ್ರೆ ಏನು ಪ್ರಯೋಜನ?
ಬೇಡ, ನೀನು ಮಾಡ್ಕೋ.
ನಿಮ್ಮ
ನಮ್ಮ ಹಾಕ್ಲೇ ಬೇಡ ಅದನ್ನ.
ಅದೇ ಕೈ
ಪ್ರಪಂಚಕ್ಕೆ ಯಾಕೆ ಮಾತ್ರ ಅಲ್ಲ ಆಂಟಿ, ಬರ್ತಾಳೆ ಅಡ್ಡಡ್ಡ. ಇವಾಗ ನನಗೆ ನಾನು ವೀಡಿಯೋ ಮಾಡ್ಕೋತಾ ಇದ್ರೆ ಅಡ್ಡಡ್ಡ ಬರೋದು.
ಅಡ್ಡಾಡ ಬಂದ್ರೆ ಅದೇ ಬೇಡ ಮಾತು, ನೀನು ಅಡ್ಡಾಡ ಬಂದೆ ಅಂತ. ನಾನು ಅವತ್ತು ರೆಡಿ ಆಗ್ಬಿಟ್ಟು ಸ್ಲಿಪ್ಪರ್ ಹಾಕೊಂಡ್ರೆ ಹಿಂಗೆ ನಿಂತ್ಕೊಂಡಿದ್ದು.
ಈಗ ಮಾ ಈಗ ಮಾಡ್ತಾ ಇದ್ದೆ, ನೀನು ಒಳಿಕೋಬೇಕಾಯ್ತು.
ನೀನು ನೋಡು, ನೀನು ಹಿಂಗೆ ಇಟ್ಕೋಬೇಕಾಯ್ತು, ಹಿಂಗೆ ಇಟ್ಕೋಬೇಕು, ಹಿಂಗೆ ಇಟ್ಕೋಬೇಕು.
ಹೆಂಗೆ ಹಿಡ್ಕೋತೀನಿ? ನನ್ನ ಫೇಸ್ ಹೆಂಗೆ ಚೆನ್ನಾಗಿ ಬರುತ್ತೋ ಹಂಗೆ ಹಿಡ್ಕೋಬೇಕು ಸಾಧ್ಯ ನಾನು.
ಓಹೋ, ನೀನು ಮಾತ್ರ ನೀನು ಅಡ್ಡ ಬರ್ತಾ ಇರ್ತೀಯ.
ಇಟ್ಟು ತಗೊಂಬೋಗ್ಲ ತಾಯಿ, ಹಾಕರೆ ಎಷ್ಟೊತ್ತ
ನನ್ನ ಫ್ರೆಂಡ್ ಅಪರೂಪಕ್ಕೆ ಟಿಫನಿಗೆ ಕರೆದವಳೆ,
ಹಾಕ್ಬಿಟ್ಟಿದ್ದಾರೆ ಆಂಟಿ,
ಆಯ್ತಾ?
ನಡೀರಿ ದೋಸೆ ತಿನ್ನಿ ಅಂತ ಇದ್ದಾಳೆ.
ಹಾಕ್ಬಿಟ್ಟಿದ್ದಾರೆ ಆಂಟಿ.
ಅದು ಅಪರೂಪಕ್ಕೆ, ಇಷ್ಟೆಲ್ಲ ದೊಡ್ಡ ಮನ್ಸು ಇಲ್ಲ ಅವಳಿಗೆ.
ಲೇ
ಕುಯ್ಬೇಡ.
ಏನೋ ಗೊತ್ತಿಲ್ಲ, ಬಾಗ್ಲಿಗೆ ಬರ್ತಿದ್ದಂಗೆ ಟಿಫನ್ ಮಾಡಿ ನಡೀರಿ ಅಂತ ಇದ್ದಾಳೆ. ನಿಜವಾಗ್ಲೂ ಇವತ್ತು ಮಳೆ ಬರುತ್ತೆ. ಬೇಡವಂತೆ ತೋರ್ಸಲ್ಲ, ನಾನು ಯಾರನ್ನೂ ತೋರ್ಸಲ್ಲ ಕಣಕ್ಕ.
ಮತ್ತೆ ನಂದ ಎಷ್ಟು ಬಿಡ್ಬೇಕು ಸಂಗೀತ.
ಅವಳು ನನ್ನ ತೋರಿಸ್ತೀಯಾ ತೋರಿಸ್ತೀಯಾ ಅಂತಾಳೆ,
ಸಂಗೀತ, ಕಟ್ಟಿಂಗ್ ಮಾಡಿಸ್ಕೊಂಡ್ ಬರ್ತೀನಿ ಹೋಗಿ, ಕಟ್ಟಿಂಗ್ ಮಾಡಿಸ್ಬರ್ತೀನಿ. ಸೈಡ್ ತಲೆ ಸುತ್ತಿ.
ಕಟ್ಟಿಂಗ್ ಮಾಡಿಸ್ತಾಳಂತೆ. ಈಗಲೇ ನೋಡೋಕ್ಕಾಗಲ್ಲ ಅವಳನ್ನ. ಕಟ್ಟಿಂಗ್ ಮಾಡಿಸ್ಬಿಟ್ರಂತೂ ನಾನು ಮತ್ತೆ ಈ ಕಡೆ ತಲೆನೇ ಹಾಕಂಗಿಲ್ಲ ಈ ರೋಡ್ಗೆ. ಟಿಫನ್ ಮಾಡಿ ನಡೀರಿ, ಟಿಫನ್ ಮಾಡಿ ನಡೀರಿ.
ಅದು ಬಿಡ, ಅದೇ ಅದೇ
ಟಿಫನ್ ಹಾಕೊಟ್ರೆ ತಾನೇ ಮಾಡೋದು. ಬಂದವ್ರನ್ನ ಹಿಂಗೆ ನೋಡ್ಕೊಳ್ಳೋದು ಇವಳು. ನಡೀರಿ ಟಿಫನ್ ಮಾಡಿ ಅಂತಾಳೆ, ಹಾಕೊಡ್ತಾ ಇಲ್ಲ, ಕರ್ಕೊಂಡು ಹೋಗ್ತಾ ಇಲ್ಲ.
ಹೋಗಿ. ವಾಯ್ಸ್ ಸಾಫ್ಟ್ ಆಗಿದೆಯಾ? ಸ್ವೀಟ್ ಆಗಿದೆ.
ವಾಯ್ಸ್ ಸಾಫ್ಟ್ ಆಗಿದೆ, ಸೂಪರ್ ಆಗಿದೆ ಹೇಳು.
ನಾನು ಒಳಗಡೆ ಕರ್ದಿ ಉಪಚಾರ ಉಪ
ಉಪಚಾರ ಅಪಚಾರ ಎಲ್ಲ ಮಾಡ್ತಾಳೆ. ಒಂದೊಂದ್ಸತಿ ಅಪಚಾರ ಮಾಡ್ತಾಳೆ, ಒಂದೊಂದ್ಸತಿ ಉಪಚಾರ ಮಾಡ್ತಾಳೆ. ಬಂದು ಹಾಫ್ ಅನ್ ಅವರ್ ಆಯ್ತು. ಹಾಫ್ ಅನ್ ಅವರಿಂದ ಟಿಫನ್ ಮಾಡಿ ಟಿಫನ್ ಮಾಡಿ ಇವಾಗ ಆಗ್ತಾವಳೆ ತಟ್ಟೆಗೆ.
ಹೇಳಿ ಬಿಸಿ ಅಂತ
ನೀನು ತಿಂದ ಇಲ್ವಾ?
ಅಲ್ಲಿ ತುಂಬಾ ಬಿಸಿ ಇದೆ ನೀವೊಂದು ಬಿಸಿ.
ಡೌಗಳೆಲ್ಲ ಮಾಡ್ಬೇಡ, ತಣ್ಣಗಾಗದೆ ಅಂತ ಗೊತ್ತು. ಸಾಕು ನಮ್ಗೆ ಎರಡು. ಗಡ್ಡೆ ಪಲ್ಯ ಚಟ್ನಿ ಕೇಳ್ತಾ ಇದ್ದೀನಿ, ಚಟ್ನಿ ಇಲ್ವಂತೆ, ಅದು ಬೇರೆ ಕೊಡ್ಬೇಕಾ ನಿಂಗೆ ಅಂತಾಳೆ. ವಾರಕ್ಕೊಂದ್ಸತಿ ನೆಮ್ಮದಿಯಾಗಿ ಮನೇಲಿರೋಣ ಅಂತ ರಜಾ ಹಾಕಿದ್ರೆ, ಹೆಂಗೋ ನನ್ನ ಮಗಳಿಗೆ ಹುಷಾರಿಲ್ಲ ನೋಡ್ಕೊಂಡು ಮನೇಲಿರೋಣ ಅಂದ್ಕೊಂಡ್ರೆ ಬಾಯ್ಲಿ ಟಿಫನ್ ಮಾಡ್ಕೊಂಡು ಹೋಗಿವಂತೆ ಅಂತ ಕರೆದ್ಬಿಟ್ಟು ಇವಾಗ ಅಡುಗೆ ಮಾಡು ಸಾಂಬಾರು ಮಾಡು ಅಂತ ಇದ್ದಾಳೆ ನೋಡಿ. ಅಲ್ಲಿಂದ ಬರಬೇಕಂತೆ ನಾನು ಇವ್ರ ಮನೆಗೆ ಸಾಂಬಾರು ಮಾಡೋಕ್ಕೆ. ಹೆಂಗೈತೆ ಕತೆ. ಸಾಂಬಾರು ಮಾಡಿ ನೀನು ತೊಗೊಂಡೋಗಿವಂತೆ ಮಾಡು ಅಂತವಳೆ. ಮೈಗಳ್ಳಿ ಕೆಲಸ ಅಂದ್ರೆ ಆಗಲ್ಲ, ಕೆಲಸ ಮಾಡಿದ್ರು ಸ ಅಡುಗೆ ಅಂದರೆ ಆಗಲ್ಲ ಮೈಗಳ್ಳಿಗೆ. ಇವಾಗ ಬಸ್ ಸಾಂಬಾರು ಮಾಡಬೇಕು. ಎಲ್ಲ ಅವಳೆ ಈರುಳ್ಳಿ ಎಲ್ಲ ಕುಯ್ದಿಕ್ಕವಳೆ, ಸೊಪ್ಪು ಮತ್ತು ಏನಕ್ಕ ಏನಾಗ್ತಾ ಇದೆಯಕ್ಕ?
ಹುಳ್ಳಿಕಾಳು.
ಹುಳ್ಳಿಕಾಳು, ಸೊಪ್ಪು ಮತ್ತು ಹುಳ್ಳಿಕಾಳು ಹಾಕಿ ಎಲ್ಲ ಬೇಯಕ್ಕೆ ಇಕ್ಕಿದ್ದಾಳೆ.
ಸೊಪ್ಪಿಲ್ಲ, ಸೊಪ್ಪು ಖಾಲಿ.
ಸೊಪ್ಪು ಇಲ್ವಂತೆ, ಬರೀ ಹುಳ್ಳಿಕಾಳು ಬಸ್ಸಾರಂತೆ. ಹುಳ್ಳಿಕಾಳು ಬೇಯಕ್ಕೆ ಇಕ್ಕಿದ್ದಾಳೆ, ಬೇಯಿಸಿದ್ದಾಳೆ. ಇವಾಗ ನಾನು ಸಾಂಬಾರು ಮಾಡಬೇಕು. ಇವಾಗ ಟೊಮೊಟೊ ಮತ್ತು ಹುಳ್ಳಿಕಾಳನ್ನ ಬೇಯಿಸಿಕೊಂಡವಳೆ. ಎಷ್ಟು ವಿಸಲ್ ಹೊಡ್ಸ್ತಾಕ ಹುಳ್ಳಿಕಾಳು?
ನಾಲ್ಕು
ನಾಲ್ಕು ವಿಸಲ್ ಹೊಡ್ಸವಳಂತೆ. ಇವಾಗ ಕ್ಲೀನಾಗಿ ಬೆಂದಿದೆ. ಇನ್ನೊಂದು ಕಡೆ ಸಾಂಬಾರಿಗೆ ಮಸಾಲೆ ಅಂದರೆ ಈರುಳ್ಳಿ ಒಣಮೆಣ್ಸಿಕಾಯಿ ಎಲ್ಲ ಹುರ್ಕೊತೀವಿ ನಾವು. ಈರುಳ್ಳಿ ಒಣಮೆಣ್ಸಿಕಾಯಿ ಮತ್ತು ಬೆಳ್ಳುಳ್ಳಿನ. ಅದಕ್ಕೆ ಇನ್ನೊಂದು ಕಡೆ ಪಾತ್ರೆ ಇಟ್ಟು ಎಣ್ಣೆ ಬಿಟ್ಕೊಂಡಿದ್ದೀನಿ. ಇವಾಗ ಎರಡು ಗೆಡ್ಡೆ ಬೆಳ್ಳುಳ್ಳಿ ಸೋಸಿಟ್ಟಿದ್ದಾಳೆ, ಎರಡು ಈರುಳ್ಳಿ ಸೋಸಿಟ್ಟಿದ್ದಾಳೆ. ಒಂದು ಗೆಡ್ಡೆ ಆಗೋಷ್ಟು ಒಂದು ಗೆಡ್ಡೆ ಆಗೋಷ್ಟು ಹುರ್ಕೊತೀನಿ ಬೆಳ್ಳುಳ್ಳಿನ. ಅರ್ಧ ಹುರ್ಕೊತೀನಿ, ಇವಳೆಲ್ಲ ಹುರ್ಕೊತಾಳಂತೆ, ನಾನೆಲ್ಲ ಹುರ್ಕೊಳ್ಳಲ್ಲ. ಅರ್ಧ ಈರುಳ್ಳಿ ಅರ್ಧ ಬೆಳ್ಳುಳ್ಳಿನ ಹುರ್ಕೊಂಡು ಇದು ಹಂಗೆ ಹಾಕ್ಕೊತೀನಿ. ಅರ್ಧ ಹಸಿ ಬೆಳ್ಳುಳ್ಳಿ ಅರ್ಧ ಹಸಿ ಈರುಳ್ಳಿನ ಹಂಗೆ ರುಬ್ಬಕ್ಕೆ ಹಾಕೊತೀನಿ. ಇವಾಗ ಇದು ಚೆನ್ನಾಗಿ ಬ್ರೌನ್ ಕಲರ್ ಆಗೋವರೆಗೂ ಫ್ರೈ ಮಾಡ್ಕೊತೀನಿ ಬಸ್ ಸಾಂಬಾರಿಗೆ. ಬಂದಾಗೆಲ್ಲ ಏನಾದರೂ ಒಂದು ಮಾಡಿಸ್ಕೊತಾಳೆ, ಅಡುಗೆ ಮಾಡು, ಅದು ಮಾಡು, ಇದು ಮಾಡು, ಟಿಫನ್ ಮಾಡು, ಏನಾದರೂ ಒಂದು. ಒಟ್ಟಿನಲ್ಲಿ ಇವ್ರ ಮನೆಗೆ ಬಂದಾಗೆಲ್ಲ ಕೆಲಸ ಮಾಡೇ ಹೋಗೋದು ಜಾಸ್ತಿ. ನಾನ್ ವೆಜ್ ತಂದಾಗಲೂ ಅಷ್ಟೇ, ಬಾ ಮಾಡು ಬಾ ಮಾಡು ಅಂತಾಳೆ. ಹಾಂ ಹೇಳು.
ತಗೋ ಮಾಡೋದ್ ಮಾತ್ರ ಹೇಳ್ತಾಳೆ, ತಗೊಂಡೋಗಿ ತಿನ್ನುವುದು ಇನ್ನು ಹೇಳುವುದಿಲ್ಲ.
ಸುಮ್ಮನಿರಕ ದಯವಿಟ್ಟಾಗೆಲ್ಲ ಆಡಬೇಡ. ಅಂದರೆ ಮನೆಗೂ ಕೊಟ್ಟು ಕಳಿಸ್ತಾಳೆ, ಮಾಡಿದ್ರೇನು ಸುಮ್ಮನೆ ಇರಲ್ಲ, ಮಾಡಿದ್ರೇನು ಸುಮ್ಮನೆ ಇರಲ್ಲ, ಮನೆಗೂ ಕೊಟ್ಟು ಕಳಿಸ್ತಾಳೆ.
ಎಲ್ಲ ಇದೇ ಮಾಡ್ಬಿಡಿದೆ.
ನನಗೆ ನನ್ನ ಹಸ್ಬೆಂಡ್ಗೆಲ್ಲ ಅಲ್ಲೂ ಊಟಕ್ಕೆಲ್ಲ ಕೊಟ್ಟು ಕಳಿಸ್ತಾಳೆ. ಯಾಕೆ ಮಾಡಿರಲ್ವ ನಾನು ಕಷ್ಟ ಬಿದ್ದು.
ಹೇಳ್ಬಿಡ್ತು.
ಇವಾಗ ಈರುಳ್ಳಿ ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಈ ಟೈಮಲ್ಲಿ ಹುರಿಯೋಕ್ಕೆ ಒಣಮೆಣ್ಸಿಕಾಯಿನೂ ಸೇರಿಸ್ಕೊತೀನಿ. ನನ್ನ ಫ್ರೆಂಡು ಸ್ವಲ್ಪ ಖಾರ ಜಾಸ್ತಿನೇ ತಿನ್ನೋದು, ಅದರಿಂದ ಸ್ವಲ್ಪ ಜಾಸ್ತಿ ಮೆಣಸಿಕಾಯಿ ಎತ್ತಿಕ್ಕಿದ್ದಾಳೆ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಇವಾಗ ಒಂದು ಜಾರ್ ಇಟ್ಕೊಂಡು ಒಂದು ಒಂದು ಸ್ಪೂನಷ್ಟು ಜೀರಿಗೆ, ಒಂದು ಅರ್ಧ ಸ್ಪೂನಷ್ಟು ಮೆಣಸನ್ನ ಹಾಕ್ಕೊತಾ ಇದ್ದೀನಿ. ಇವಾಗ ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ. ಆಗಲೇ ಅರ್ಧ ಒಂದು ಗೆಡ್ಡೆಯಷ್ಟು ಫ್ರೈ ಮಾಡ್ಕೊಂಡಿದ್ದೀನಿ, ಇನ್ನೊಂದು ಒಂದು ಗೆಡ್ಡೆ ಹಂಗೆ ಹಾಕ್ಕೊತೀನಿ. ಇದು ನಮ್ಮ ಹಾಸನ್ ಸ್ಟೈಲ್ ಬಸ್ಸಾರು. ನಾವು ನಮ್ಮ ಹಾಸನ್ ಸ್ಟೈಲಲ್ಲಿ ಯಾವ ಥರ ಮಾಡ್ತೀವೋ ಆ ಥರ ತೋರಿಸ್ತಾ ಇದ್ದೀನಿ. ಒಂದು ಈರುಳ್ಳಿನ ಹಾಕ್ಕೊತಾ ಇದ್ದೀನಿ ಹಸಿದು. ಇವಾಗ ಫ್ರೈ ಮಾಡಿರೋದನ್ನು ಸೇರಿಸ್ಕೊತಾ ಇದ್ದೀನಿ. ನಾನು ತವಾ ಮೇಲೆ ಹಂಗೆ ಡ್ರೈ ಆಗಿ ರೋಸ್ಟ್ ಮಾಡ್ಕೊತೀನಿ ಬಸ್ಸಾರಿಗೆ, ಆದರೆ ಇವಳು ಸ್ವಲ್ಪ ಆಯಲಲ್ಲಿ ಫ್ರೈ ಮಾಡ್ಕೊತಾಳಂತೆ. ಇವಾಗ ಕಾಯಿ ಸೇರಿಸ್ತಾ ಇದ್ದಾಳೆ. ಫಸ್ಟು ಕಾಯಿ ಸೇರಿಸ್ಬಿಡು. ಸ್ವಲ್ಪ ಗಾಬರಿ ನನ್ನ ಫ್ರೆಂಡು,
ಸುಮ್ಮನೆ
ವಿಡಿಯೋ ಮಾಡ್ತಾ ಇದ್ದೀನಲ್ಲ ಸ್ವಲ್ಪ ನರ್ವಸ್ ಆಗಿದ್ದಾಳೆ
ಕಮೆಂಟ್ಸ್ ಹಂಗೆ ಬಂದ್ಬಿಡೋದು.
ನೋಡಿ. ಏನೋ ಏನೋ ಸೌಮ್ಯ ಮುಂಗೆ ಹೋಗ ಈಚೆ. ಇವಾಗ ಕಾಯಿನೂ ಸೇರಿಸ್ಕೊಂಡಿದ್ದೀನಿ.
ಇಷ್ಟು ಹುಣಸೆಹಣ್ಣು. ಹ್ಞೂ
ಇವಾಗ ಹುಳ್ಳಿಕಾಳಲ್ಲಿ ಒಂದು ಟೊಮೊಟೊ ಬೇಯಕ್ಕೆ ಹಾಕಿದ್ವಲ್ಲ ಅದನ್ನೂ ಹಾಕೊತಾ ಇದ್ದೀನಿ. ಒಂದು ಸೌಟಷ್ಟು ಹುಳ್ಳಿಕಾಳು ಹಾಕ್ಕೊತೀನಿ. ಇಷ್ಟನ್ನು ನೈಸಾಗಿ ರುಬ್ಕೊಂಡು ಒಗ್ಗರಣೆಗೆ ಹಾಕ್ಕೊಂಡ್ರೆ ಬಸ್ಸಾರು ರೆಡಿ ಆಗುತ್ತೆ. ಅದು ನಮ್ಮ ಹಾಸನ್ ಸ್ಟೈಲ್ ಬಸ್ಸಾರು. ಇದು ನಮ್ಮ ಹಾಸನ್ ಸ್ಟೈಲ್ ಬಸ್ಸಾರು. ಕುಣಿಗಲ್ ಸೇ ಸೈಡವರು ಏನೋ ಒಂಥರ ಬೇರೆ ಥರ ಎಲ್ಲ ಫ್ರೈ ಮಾಡ್ಕೊಂಡು ಮಾಡ್ತಾರಂತೆ. ನಾವೆಲ್ಲ ಫ್ರೈ ಮಾಡ್ಕೊಳ್ಳಲ್ಲ. ಒಣಮೆಣ್ಸಿಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ ಇಷ್ಟೇ ಫ್ರೈ ಮಾಡ್ಕೊಳ್ಳೋದು. ಅರ್ಧ ಫ್ರೈ ಮಾಡ್ಕೊಂಡು ಹಾಕ್ಕೊತೀವಿ, ಅರ್ಧ ಹಸಿದು ಹಾಕ್ಕೊತೀವಿ. ಈಗ ಇವಾಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಂಡಿದ್ದೀವಿ. ಇವಾಗ ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಒಂದು ಕಾಲು ಸ್ಪೂನಷ್ಟು ಸಾಸಿವೆ ಸೇರಿಸ್ಕೊತಾ ಇದ್ದೀನಿ. ಇವಾಗ ಒಂದು ಅರ್ಧ ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ಜಜ್ಜಿ ಹಾಕೊತಾ ಇದ್ದೀನಿ. ಹಾಂ ಹಾಕು ಕುಕ್ರುಸ. ಇವಾಗ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕೋಬೇಕು. ಇವಾಗ ಆಗಲೇ ತೋರಿಸಿದ್ನಲ್ಲ ಅದೆಲ್ಲ ನೀಟಾಗಿ ನೈಸಾಗಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಗ್ಗರಣೆಗೆ ಹಾಕೋಬೇಕು.
ಇವಾಗ ಈ ಮಸಾಲೆ ಹಾಕೊಂಡಿದ್ದೀವಲ್ಲ, ಇದೊಂದು ಐದು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಇದು ಒಂದು ಐದು ನಿಮಿಷ ಚೆನ್ನಾಗಿ ಫ್ರೈ ಆಗಿದೆ. ಈ ಟೈಮಲ್ಲಿ ನಮ್ಗೆ ಎಷ್ಟು ಬೇಕೋ ಸಾಂಬಾರು ಅಷ್ಟು ನೀರು ಹಾಕೋಬೇಕು. ಅದ ನೋಡಿ ನೀರು ಹಾಕೋಬೇಕು.
ಸಪ್ನಿ.
ಹುಳ್ಳಿಕಾಳು ಬೇಯಿಸ್ಕೊಂಡಿರೋ ನೀರು ಇದೆ, ಅದನ್ನು ಸೇರಿಸ್ಕೋತೀವಿ. ಅದಕ್ಕೋಸ್ಕರ ಇವಾಗ ಸ್ವಲ್ಪ ನೀರು ಹಾಕೊಂಡಿದ್ದೀನಿ. ಇವಾಗ ಹುಳ್ಳಿಕಾಳು ಬೇಯಿಸಿಟ್ಕೊಂಡಿದ್ವಲ್ಲ, ಆ ನೀರು ಸೇರಿಸ್ಕೊತಾ ಇದ್ದೀನಿ. ಆಗಲೇ ಸಾಂಬಾರ್ಗೆ ಇಟ್ಟಿದ್ವಲ್ಲ, ಅದು ಕ್ಲೀನಾಗಿ ಮಳ್ತಾ ಇದೆ. ಇವಾಗ ಸಾಂಬಾರು ನೀಟಾಗಿ ಮಳ್ತಾ ಇದೆ, ನೋಡ್ಬೋದು. ಇವಾಗ ಸಾಂಬಾರು ಕ್ಲೀನಾಗಿ ಮಳ್ತಾ ಇದೆ. ಈ ಟೈಮಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಒಂದು ಮಳ್ಳು ಮಳ್ಳಿಸ್ಕೊಂಡ್ರೆ ಸಾಂಬಾರು ಬಸ್ ಸಾಂಬಾರು ರೆಡಿ. ಇವಾಗ ಸಾಂಬಾರು ರೆಡಿ ಆಯಿತು. ಇನ್ನೊಂದು ಕಡೆ ಹುಳ್ಳಿಕಾಳನ್ನ ಪಲ್ಯ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಒಂದು ಕುಕ್ಕರ್ಗೆ ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕಿ ಇಟ್ಕೊಂಡಿದ್ದೀನಿ. ಅರ್ಧ ಸ್ಪೂನಷ್ಟು ಸಾಸಿವೆ, ಸ್ವಲ್ಪ ಕರ್ಬೇವಿನ ಸೊಪ್ಪು. ಇವಾಗ ಈರುಳ್ಳಿ ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ಎರಡು ಈರುಳ್ಳಿನ ಸಣ್ಣ ಸಣ್ಣದಾಗಿ ಹೆಚ್ಚಿ ಹಾಕೊಂಡಿದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು, ಕಲರ್ ಚೇಂಜ್ ಆಗೋವರೆಗೂ ಈರುಳ್ಳಿ ಫ್ರೈ ಆಗಬೇಕು. ಇದು ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊತೀನಿ. ಇವಾಗ ಹುಳ್ಳಿಕಾಳು ಸೇರಿಸ್ಕೊತಾ ಇದ್ದೀವಿ. ಈರುಳ್ಳಿ ಫ್ರೈ ಆಗಿದೆ. ಇವಾಗ ಬೇ ಹುಳ್ಳಿಕಾಳು ಬೇಯೋಕ್ಕೆ ಅರ್ಧ ಉಪ್ಪು ಹಾಕೊಂಡಿದ್ದೆ. ಇವಾಗ ಒಂದು ಸ್ವಲ್ಪ ಒಗ್ಗರಣೆಗೆ ಉಪ್ಪು ಹಾಕೊತಾ ಇದ್ದೀವಿ. ಉಪ್ಪು ಹಾಕೊಂಡು ಒಂದ್ಸತಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊತೀನಿ. ಇವಾಗ ಕಾಯಿ ತುರಿ ಸೇರಿಸ್ಕೊಂಡಿದ್ದೀನಿ. ಇವಾಗ ನೋಡ್ಬೋದು ಹುರುಳಿಕಾಳು ಪಲ್ಯನೂ ರೆಡಿ ಆಯಿತು. ಇವಾಗ ಅಡುಗೆ ಎಲ್ಲ ರೆಡಿ ಆಯಿತು. ನನ್ನ ಮುದ್ದೆ ನನ್ನ ಫ್ರೆಂಡೇ ಮಾಡಿದ್ದು. ಹೇಗಿತ್ತು ಅಂತ ಊಟ ಮಾಡಿ ಹೇಳ್ತೀನಿ ಹೇಗೈತೆ ಅಂತ.
ಕಳ್ತೀರ ಹೆಂಗ್ ಹೋಗ್ತಾನೆ? ಬಾ ಒಳಗೆ ಬನ್ನಿ. ಏ ಬಾರೋ. ಹೋಯ್ತೀನಿ ಬಿಡು, ಬಾ ಒಳಗೆ ಬಾ.
ಇವಾಗ ಊಟ ಎಲ್ಲ ಮುಗೀತು, ಮನೆಗೆ ಹೋಗ್ತಾಯಿದ್ದೀವಿ. ಹಾಫ್ ಡೇ ಇಲ್ಲೇ ಕಳೆದೋಯ್ತು ಫ್ರೆಂಡ್ ಮನೆಯಲ್ಲೇ. ಇವಾಗ ಮನೆಗೆ ಹೋಗಿ ಕೆಲಸ ಇದೆ, ತುಂಬ ಕೆಲಸ ಇದೆ. ಕೆಲಸ ಮಾಡಿ ನನ್ನ ಮಗಳಿಗೆ ತಾಯ್ತ ಹಾಕ್ಸ್ಕೊಬರ್ಬೇಕು. ಕೆಲಸ ಎಲ್ಲ ಮುಗಿದ್ಮೇಲೆ ಮನೆಗೆ ಹೋಗಿ ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಫ್ರೆಂಡ್ ಮನೆಯಿಂದ ಬಂದು ಒಂದು ವೀಡಿಯೋ ಎಡಿಟಿಂಗ್ ಇತ್ತು. ಎಡಿಟಿಂಗ್ ಮುಗಿಸಿ ವೀಡಿಯೋ ಅಪ್ಲೋಡ್ ಮಾಡಿ ಮಲಗಿಬಿಟ್ಟಿದ್ದೆ. ಗೊತ್ತೇ ಆಗಿಲ್ಲ, ಐದು ಗಂಟೆ ಆಗಿದೆ, ಟೈಮ್ ಆಗಿರೋದೇ ಗೊತ್ತಿಲ್ಲ. ಚೆನ್ನಾಗಿ ನಿದ್ದೆ ಮಾಡಿಬಿಟ್ಟಿದ್ದೀನಿ, ಏನೂ ಕೆಲಸ ಮಾಡಿಲ್ಲ. ಇವಾಗ ಕೆಲಸ ಸ್ಟಾರ್ಟ್ ಮಾಡ್ಕೋಬೇಕು. ಅದಕ್ಕಿಂತ ಮುಂಚೆ ಒಂದು ಗ್ಲಾಸ್ ಕಾಫಿ ಕುಡಿಯೋಣ ಅಂದ್ಬಿಟ್ಟು ಇವಾಗ ಕಾಫಿ ಇಟ್ಟಿದ್ದೀನಿ. ಕಾಫಿ ಕುಡಿದು ಕೆಲಸ ಬೇಗ ಬೇಗ ಮುಗಿಸ್ಬೇಕು, ತುಂಬ ಟೈಮ್ ಆಗಿಬಿಟ್ಟಿದೆ. ಇವಾಗ ನಾನು ರೆಡಿಯಾಗಿ ಹೋಗಿ ನನ್ನ ಮಗಳಿಗೆ ತಾಯ್ತ ಹಾಕಿಸ್ಕೊಂಡು ಬಂದೆ. ವೀಡಿಯೋ ಚಾರ್ಜ್ ಇತ್ತಿಲ್ಲ, ಅದರಿಂದ ವೀಡಿಯೋ ಮಾಡೋಕ್ಕಾಗಲಿಲ್ಲ. ನನ್ನ ತಾಯ್ತ ಯಾವ ದೇವಸ್ಥಾನದಲ್ಲೂ ಏನೇನು ಹಾಕ್ಸಲ್ಲ. ಇಲ್ಲಿ ಒಬ್ಬರು ತಾತ ಇದ್ದಾರೆ, ಅವಳಿಗೆ ಚಿಕ್ಕ ವಯಸ್ಸಿಂದ ಮಗುವಿಂದಲೂ ಅಲ್ಲೇ ಹಾಕ್ಸಿ ರೂಢಿ ಮಾಡಿದ್ದೀನಿ. ಇವಾಗ ಅಲ್ಲೇ ಹೋಗಿ ಹಾಕಿಸ್ಕೊಂಡು ಬಂದೆ. ಅಡುಗೆ ಏನು ಮಾಡೋಂಗಿಲ್ಲ, ಯಾಕಂದರೆ ಫ್ರೆಂಡ್ ಮನೇಲಿ ಬಸ್ಸಾಂಬಾರು ಮಾಡಿದ್ನಲ್ಲ, ಅದನ್ನೇ ಕೊಟ್ಟಿದ್ದಾಳೆ, ತೊಗೊಂಬಂದಿದ್ದೀನಿ. ಇವಾಗ ಅನ್ನ ಮುದ್ದೆ ಮಾಡಬೇಕು. ಈ ಮನೆ ಕೆಲಸ ಮಾತ್ರ ಎಷ್ಟು ಮಾಡಿದ್ರೂ ಮುಗಿಯಲ್ಲ. ಬಟ್ಟೆ ಇದೆ ತುಂಬ, ಮ ಫೋಲ್ಡ್ ಮಾಡಬೇಕು. ಈ ಬಟ್ಟೆ ಫೋಲ್ಡ್ ಮಾಡೋದು ಅಂದರೆ ತಲೆನೋವು ನನಗೆ. ಇವಾಗ ಫಸ್ಟು ನನ್ನ ಮಗಳಿಗೆ ಹೊಟ್ಟೆ ಹಶ್ವಾಗಿತ್ತಂತೆ, ಅಡುಗೆ ಮಾಡಿ ಊಟ ಮಾಡಿಸಿ ಅದಾದಮೇಲೆ ಬಟ್ಟೆ ಫೋಲ್ಡ್ ಮಾಡ್ತೀನಿ. ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಾನು ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.